ಅತಿ ಅಂತ ಬಗ್ ಅಂತ
ಹೋಗ್ತಾನೆ ನೋಡಿ, ತಿರುಗಿ ಹೋಗ್ತಾನೆ. ಆಕೆ ಫಸ್ಟ್ ಹಚ್ಚಿದ್ದ, ಈಗ ನೋಡಿ ಕ್ಯಾಪ್ ಹಾಕ್ತಾನೆ ಈಗ.
ಹಾಂ ಹಾಂ, ಯಾರೋ ಬಂದ.
ನೀನು ನೋಡಿದೆ ನೀನು
ಹಾಂ ಹಾಂ ಹಾಂ,
ನಾನು ಅವಳಿಗೆ
ನೀನು ಯಾರು?
ಅದೇ ಆ ಕಡೆ ಹೊಡಿ.
ಕೈಯಾಗ ಒಂದು ಫೈಲ್ ಐತೆ ಸರ್, ಆ ಫೈಲು ಒರಿಜಿನಲ್ ಫೈಲ್ ಅಂತ ಹೇಳಿ.
ಅಯ್ಯೋ,
ಬೀರ್ ಅಶೋಕನ್ ಕೈ ಕೊಟ್ಟು ಕಳಿಸಿದ್ರು. ಇಟ್ಕೊಂಡು ಸಾಹೇಬ್ರು ಬಂದ್ರು ಇವಾಗ.
ಹ್ಞೂ, ಹಿಡ್ಕೊಂಡು ಪೊಲೀಸರು ಹಾಂ ಹಿಡ್ಕೊಂಡ.
ಶಿವು ಯಾರ ಅಂದ್ರೆ ವಿಧಾನಸೌಧ ಮುಂದೆ ಬೈಕಿಗೆ ಬೆಂಕಿ ಇಟ್ಟಿದ್ನಂತಲ್ಲ. ಹಾ ಹಾ ಹಾ, ಇಲ್ಲೇ ಏನು ರಿಲೀಸ್ ಆಗಿ ಬಂದಿದಾನ ಸಾಹೇಬ್ರು ಬಂದ್ರಲ್ಲ. ಹಾ, ಹತ್ತಿ ನಿಂತ್ಕೊಂಡು ನಾವು ಏನು ಗ್ಲಾಸ್ ಒರೆಸ್ತಾನಂತ ನಾನ್ ತಿಳ್ಕೊಂಡಿದ್ದೀನಿ.
ಬಟ್ ಏನೂ ಕೇರ್ ಮಾಡ್ತಾ ಇಲ್ಲ ಅವತ್ತಿಂದನೂ. ಅವತ್ತು ನಾನು ತಪ್ಪು ಹೇಳಿಕೆ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಗೊತ್ತೇ ಸರ್?
ಇವಾಗ ತಾಯಿಲ್ದಾರ್ ಜಿಪಿ ಬೆಂಕಿ ಇರೋ ಉದ್ದೇಶ ಏನು? ತಾಯಿಲ್ದಾರ್ ಜಿಪಿ ಬೆಂಕಿ ಕಿಕ್ಕಿರೋ ಉದ್ದೇಶ ಏನು?
ಅವತ್ತು ನಾನು ಫಸ್ಟು ಒಂದು ಹೇಳಿಕೆ ಕೊಟ್ಟಿದ್ದೆ, ಏನೋ ಅದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಬೆಂಕಿ ಕೊಟ್ಟು ಅದು ಅವತ್ತು ಕರೆಸಿ ಸೈನ್ ಮಾಡಿಸ್ಕೊಂಡ್ರು, ತಪ್ಪು ನೀನು ಕೋಪದಲ್ಲಿ ಹೇಳಿರೋದಂತ ಸೈನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವತ್ತು ಹೇಳಿದ್ರು ಅವರು. ನಾನು SP ಹತ್ರ ಮಾತ್ರ ಡಿ ಸಿ ಹತ್ರ ಮಾತಾಡ್ಬಿಟ್ಟು ಅದು ಯಾರು ಏನೋ ಆಕ್ಷನ್ ತಗೋತೀವಪ್ಪ, ನೀನು ಕೋಪದಲ್ಲಿ ಹೇಳಿರೋದಂತ ಹೇಳಿ ಸೈನ್ ಮಾಡು ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡ್ರು ಅವತ್ತು ನನಗೆ ತಹಸೀಲ್ದಾರ್ ಆಫೀಸಲ್ಲಿ.
ಅದಕ್ಕೆ
ಅದಾದ್ಮೇಲೆ SP office ಹತ್ರ ಹೋಗ್ತಾ ಇದ್ದೀನಿ, IG ಹತ್ರ ಹೋಗ್ತಾ ಇದ್ದೀನಿ, ಈ ಹೋಮ್ ಮಿನಿಸ್ಟ್ರಿಗೆ ಮೇಲ್ ಮಾಡಿದ್ದೀನಿ, DC
ಈಗ ಅದು ಸಣ್ಣದ ಸಣ್ಣ ಅಲ್ಲ, ಅದು ಸಣ್ಣ ವಿಚಾರ, ಕಂಪ್ಲೀಟ್ ಸಣ್ಣ ವಿಚಾರ. ಯಾಕೆ ಈ ಥರ ದೊಡ್ಡದು ಮಾತಾಡೋದು ಗೊತ್ತಾಗ್ತಿಲ್ಲ.
ಸರ್ 45 ದಿವಸ ಆಯ್ತಲ್ಲ ಸರ್, ಸಸ್ಪೆಂಡ್ ಮಾಡೋಕೆ ಎಷ್ಟು ದಿವಸ ಬೇಕು ಸರ್?
ಏ ಬಿಡಪ್ಪ ಇವು.
ನಾನು ಬೇರೆ ಏನು ಕೇಳ್ತಿಲ್ಲ ಸರ್. ನಿಮ್ಮ ಸ್ಟೇಷನಲ್ಲಿ ಇರೋ CCTV ಫುಟೇಜಲ್ಲಿ ಮಾತ್ರ ಇರೋ ಫುಟೇಜ್ ತಗೊಳ್ಳಿ, ಅದ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತಾನೆ ನಾನು ಅಷ್ಟೇ ಕೇಳ್ತೀನಿ, ಬೇರೆ ಏನು ಕೇಳ್ತಾ ಇಲ್ಲ ನಾನು. ಆಗಲಿ ಸರ್. ಸರ್, ಆದರೆ ನಿಯತ್ತಾಗಿರೋನು ಸಪೋರ್ಟ್ ಮಾಡಬೇಕು. ಏನ್ ಗುರು ನಿನ್ ಪ್ರಾಬ್ಲಮ್, ಅವತ್ತಿಂದ ನೀನ್ ಗಲಾಟೆ ತಿಂತಿದ್ಯಲ್ಲ, ಬಾ ಕುತ್ಕೊ, ನೀನು ಏನು ಹೇಳು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳ್ಬೇಕು.
ಅಲ್ಲಪ್ಪ, ನಿನ್ನ ಸಮಸ್ಯೆ ಬಗ್ಗಿದಿಲ್ಲ, ನಿಮ್ಮ ಸಮಸ್ಯೆ ಬಗೆದಿಲ್ಲ ಇನ್ನು.
ಸರ್ ನಮಸ್ತೆ, ನಾನು ನೋಡಲೇ ಇಲ್ಲ ನಿಮ್ಮನ್ನ. ಆ ರೀತಿ ಇಲ್ಲ ಸರ್, ಬನ್ನಿ ಬನ್ನಿ ಹೇಳ್ತೀನಿ ಬನ್ನಿ. ಅವತ್ತು ನನ್ನ ಗಾಡಿ ಬೆಂಕಿ ಇಕ್ಕವರೆಗೂ ಕಂಪ್ಲೇಂಟ್ ಕೊಟ್ಟಿದ್ದವನು ಸಸ್ಪೆಂಡ್ ಮಾಡಿಲ್ಲ, ಕಂಪ್ಲೇಂಟ್ ಒಬ್ಬರು ಸಸ್ಪೆಂಡ್ ಮಾಡೋರೆ. ಅವತ್ತಿಂದನೂ ನನಗೆ ಹೊಡೆದಿರೋರ್ದು ನಂದೇನು ಸಾಕ್ಷಿ ತಗೋಬೇಡಿ, ನಿಮ್ಮ CCTV ಫುಟೇಜ್ಗಳಿದ್ದಾವೆ, ಕಂಪ್ಲೇಂಟ್ ಇದು ಏನು ಇದು ಮಾಡಿ ಅಂತ ಹೇಳಿ.
ಸಾರ್ವಜನಿಕರ ಜೊತೆಗೆ ಏನು ಮಾಡ್ತಾನೆ ಅನ್ನೋದು ಯೋಚನೆ ಮಾಡೋ ಅಂಥ ಪರಿಸ್ಥಿತಿ ಅದು. ಅದಕ್ಕೆ ಈಗ ನಾವು ಮಾತಾಡಿದ್ದೀವಿ, ಕಾನೂನಲ್ಲಿ ಸ್ಟ್ರಿಕ್ಟಾಗಿ ಏನಿಲ್ವೋ ಎಲ್ಲ ಸೆಕ್ಷನ್ ಹಾಕ್ತಾ ಇದ್ದಾರೆ ಅಂತ.
ಇನ್ನು ಯಾವ ಸೆಕ್ಷನ್ ಅಂತೇಳಿ ಮಾಹಿತಿ ಕೊಟ್ಟಿಲ್ಲ.
ಎಲ್ಲ ಈಗ ಮಾಡ್ತೇನೆ, FIR ಮಾಡ್ತಾ ಇದ್ದೀನಿ. FIR ಮಾಡಿ ಹೇಳ್ತೀನಿ ನಾನು. ಅಬ್ಸ್ಟ್ರಕ್ಷನ್ ಆಫ್ ಪಬ್ಲಿಕ್ ಡ್ಯೂಟಿ ಅಂತಲೂ ಒಂದು ಹಾಕ್ತಾ ಇದೀವಿ ಅವನ ಮೇಲೆ.
ಅಲ್ಲ, ಮೊದಲೇ ಬೆಂಗಳೂರಲ್ಲಿ ಬೈಕ್ ಸುಟ್ಟಾಗಲೇ ಮಾಡ್ಬೋದಾಯ್ತು. ಯಾಕೆ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದೆ ಅಂತ ಕಾಣುತ್ತೆ.
ಇದಕ್ಕಿಂತ ಮುಂಚೆ ಏನಾಗಿತ್ತು, ನಮ್ಮ ಆಫೀಸಲ್ಲೂ ಒಂದು FIR ಆಗಿತ್ತು, ಒಂದು 107 ಕೇಸ್ ನಡೆದಿತ್ತು. ಒಂದು ಬಾಂಡ್ ಬೇರೆ ಬರ್ಕೊಟ್ಟಿದ್ದ ಅವನು, ಮುಂದೆ ನಾನು ಚೆನ್ನಾಗಿರ್ತೀನಿ ಅಂತೇಳಿ ಬರ್ಕೊಟ್ಟಿದ್ದ ಅವನು. ಆದ್ರೂ ಮಾಡಿದನು. ಮುಂದೆ ಏನು ಕಾನೂನು ತಗೋಬೇಕು ಪೊಲೀಸರು ತಗಂತಾರೆ, ನಾವು FIR.
ಯಾಕಂದ್ರೆ ಇದು ಸಣ್ಣದೊಂದು ವಿಚಾರದ ದೊಡ್ಡದು ಮಾಡ್ತಿರೋದು.
Sir.
ಕಚೇರಿಯಲ್ಲಿ ಒಂದು ಅಹಿತಕರ ಘಟನೆ ಆಗಿದೆ. ಈ ಹಿಂದೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಈ DRDO, Indian Institute of Science ಅದನ್ನೆಲ್ಲ ಉಡಾಯಿಸ್ತೀನಿ ಅಂತ ಒಂದು ಏನೋ ಒಂದು ವಿಡಿಯೋ ಬಿಟ್ಟಿದ್ನಲ್ಲ ಪೃಥ್ವಿರಾಜ್ ಅನ್ನೋನು. ಇದಾದ್ಮೇಲೆ ವಿಧಾನಸೌಧದ ಮುಂದೆನೋ ಬೆಂಕಿ ಹಚ್ಚಿದ್ದ, ಒಂದು ಗಾಡಿಗೆ ಬೆಂಕಿ ಹಚ್ಚಿದ್ದ. ಇವತ್ತೊಂದೇನೋ ಉದ್ದೇಶ ಇಟ್ಕೊಂಡು, ಫಸ್ಟ್ ಒಂದು ಉದ್ದೇಶ ಇಟ್ಕೊಂಡು ಸ್ಟೇಷನಿಗೆ ಬಂದು ಬೆಂಕಿ ಹಚ್ಬೇಕು ಅಂತಿದ್ದ ಅವನು. ಅಲ್ಲಿ ಯಾವುದೋ ಗಾಡಿ ಇರಲಿಲ್ಲ ಅಂತೇಳಿ ಪಕ್ಕಕ್ಕೆ ತಾಲೂಕು ಕಚೇರಿ ಹತ್ರ ಬಂದು ಇದಕ್ಕಿದ್ದಂಗೆ ಪೆಟ್ರೋಲ್ ಬಾಟ್ಲಲ್ಲಿ ಪೆಟ್ರೋಲ್ ತಗೊಂಬಂದು ಇಮಿಡಿಯೇಟ್ ಗಾಡಿ ಮೇಲೆ ಪೆಟ್ರೋಲ್ ಹಾಕಿ ಪೆಟ್ರೋಲ್ ಗಾಡಿಗೆ ಬೆಂಕಿ ಹಚ್ಚಿದ ಅವನು. ಹತ್ತಿದ ತಕ್ಷಣ ಇಮಿಡಿಯೇಟ್ ಆಗಿ ನಮ್ಮ ಕಚೇರಿ ಸಿಬ್ಬಂದಿಗಳೆಲ್ಲ ನೀರು ಹಾಕಿ ಬೆಂಕಿಯನ್ನು ನಂದಿಸುವಲ್ಲಿ
ಮುಂದೆ ಏನು ಸರ್, ಮುಂದೆ ಏನು ಮಾಡ್ಬೇಕಂತೀರಿ, ಮುಂದೆ ಏನು ಮಾಡ್ಬೇಕಂತೀರಿ ಈಗ ಘಟನೆಗೆ?
ಯಾವ ರೀತಿ ಕ್ರಮ?
ಎಲ್ಲರೂ ಈಗ FIR ಮಾಡಿದ್ದೀನಿ, ಈಗ FIR ಮಾಡಕ್ಕೆ ಬಂದಿದ್ದೀವಿ. ಪೊಲೀಸ್ ಡಿಪಾರ್ಟ್ಮೆಂಟವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ FIR ತಗೊಂಡು ಕಾನೂನು ರೀತಿ ಅವನಿಗೇನು ಶಿಕ್ಷೆ ಕೊಡಿಸ್ಬೇಕು ಅದನ್ನು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲ ತಾಲೂಕು ಕಚೇರಿ ಹತ್ರ ಇಲ್ಲಿ ಏನು ಬಂದಿದ್ವೋ ಎಲ್ಲರೂ ಈಗ ವಾಪಸ್ ಆಫೀಸಿಗೆ ಹೋಗಿ ಕೆಲಸ ಮಾಡಿ ಅಂತ ಹೇಳಿದ್ದೀನಿ ಎಲ್ಲರಿಗೂ. ಈಗ FIR file ಮಾಡಿದ್ದೀನಿ.